ಸರ್, ಈಗ ಈಗ ಹೀರೋಯಿನ್ ಕೂಡ ನಿಮ್ಗೆ ಸರಿಯಾಗಿ ಸಾಥ್ ಕೊಟ್ಟಿದ್ದಾರೆ. ಅವರು ಅವರ ನಟನೆ ಕೂಡ ಅದ್ಭುತ ಇದೆ. ಇಬ್ರಿಗೂ ಜೋಡಿ ಹೇಗಿದೆ ಅಂದ್ರೆ ಸಖತ್ತಾಗಿ ಬಂದಿದೆ. ಆ ಅವ್ರ ಬಗ್ಗೆ ಈ ಸಂದರ್ಭದಲ್ಲಿ ನೆನ್ಪು ಮಾಡೋದಾದ್ರೆ, ಇಡೀ ತಾರಾ ಬಳಗದ ಬಗ್ಗೆ ನೆನ್ಪು ಮಾಡೋದಾದ್ರೆ, ಅಂಡ್ ಒಬ್ಬರಿಗೆ thanks ಅಂತ ಹೇಳೋದಿದ್ರೆ ಆ ಕ್ಷಣದ್ದು ಏನಾದ್ರು ಇದು ಈಗ ನೆನ್ಪು ಚೆನ್ನಾಗಿರುತ್ತೆ ಸರ್ ಮತ್ತೆ ಮೆಮೊರಿ ಅಂತ ಹೇಳಿ.
ಅಲ್ಲ, ನಾನು ಎಲ್ರಿಗೂ thanks ಹೇಳ್ತೀನಿ. ಯಾಕಂದರೆ ಸಾಲು ಸಾಲು ನಾಯಕ ನಟರಿಗಳು ನಟಿಯರಿಗೆ ಕತೆ ಹೇಳಿದಾಗ ಯಾರು ಮಿತ್ರ ಹೀರೋನಾ,
ಹ್ಮ್ ಹ್ಮ್ ಹಾ ಹ್ಮ್
ಅವ್ರು ಕಾಮಿಡಿಯನ್ ಅಲ್ವಾ, ಅವ್ರ ಜೊತೆ ನಾವು ಹೀರೋಯಿನ್ ಮಾಡಬೇಕಂತ ತುಂಬ ಜನ ರಿಜೆಕ್ಟ್ ಮಾಡಿದರು ನನ್ನನ್ನು.
ಹ್ಮ್ ಹ್ಮ್
ಆದರೆ ಕಥೆಯನ್ನು ಕೇಳಿ, ಕಥೆಯಲ್ಲಿ ಕಥೆಯೇ ಹೀರೋ ಅನ್ನೋದನ್ನು ಅರ್ಥ ಮಾಡಿಕೊಂಡು ಭಾಮ ಅವರು ಅದನ್ನು ಒಪ್ಪಿ ನನಗೆ ಸರಿಸಾ ಅಂದರೆ ಅವರಿಗೆ ಸರಿಸಾಟಿ ಆಗೋ ಥರ ನಾನು ನನಗೆ ಸರಿ ನಮ್ಮ ಒಂಥರ ಜುಗಲ್ಬಂದಿ ಥರ ಅಭಿನಯಿಸಿದ್ದೀವಿ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
thanks ಹೇಳಬೇಕು ಅಂತಿದ್ದರೆ ನಾನು ಶೇಖರ್ ಸಾರಿಗೆ ಮತ್ತು ವೈದಿ ಸಾರಿಗೆ, ನಾನು ಅರ್ಜುನ್ ಜನ್ಯ ಅವರಿಗೆ ನಾನು thanks ಹೇಳ್ತೀನಿ.
ಹ್ಮ್
ನಾನು ಸಾಧಾರಣ ಕಲಾವಿದ, ಹಾಸ್ಯ ಕಲಾವಿದರಾಗಿದ್ದಂಥ ಅವರ ಸಿನಿಮಾದಲ್ಲಿ ನಾನು ಸಾಕಷ್ಟು ಸಿನಿಮಾದಲ್ಲಿ ಅಭಿನಯಿಸಿದ್ದೀನಿ.
ಹ್ಮ್ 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 ಹ್ಮ್
ನನ್ನಂಥ ನಟನಿಗೆ ಒಂದು ಕಥೆಯನ್ನು ಬರೆದು ನನ್ನ ಪ್ರೊಡಕ್ಷನ್ ಹೌಸಲ್ಲಿ ಯಾವ ಹೀರೋಗಳಿಗೂ ಕಮ್ಮಿ ಆಗದ ರೀತಿಯಲ್ಲಿ ಅವರು ಆ ಹಾಡನ್ನು ಕೊಟ್ಟಂಥ ರೀತಿ, ಆ ಕ್ಯಾಮ್ರಾ ವರ್ಕ್ ಮಾಡಿದಂಥ ರೀತಿ, ನಿರ್ದೇಶನ ಮಾಡಿದಂಥ ರೀತಿಗೆ ಈ ಮೂರು ಅದ್ಭುತವಾದ ಟೆಕ್ನಿಷಿಯನ್, ಕನ್ನಡದ ಭಾಳ ಹೆಮ್ಮೆಯ ಟೆಕ್ನಿಷಿಯನ್ಸ್ಗೆ ನಾನು thanks ಹೇಳ್ತೀನಿ.
ಹೌದು. ಹ್ಮ್ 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 ಹ್ಮ್
ನನ್ನ ಬ್ಯಾನರ್ ಪರವಾಗಿ ಅವರಿಗೆ thanks ಹೇಳ್ತೀನಿ.
ಹ್ಮ್
ಇಡೀ ಚಿತ್ರತಂಡಕ್ಕೆ, ನನ್ನ ಇಡೀ ಗ್ರೂಪಿಗೆ ನಾನು thanks ಹೇಳ್ತೀನಿ.
ಹ್ಮ್
ನನ್ನ ಕಷ್ಟದಲ್ಲಿ ಖುಷಿಯಲ್ಲಿ ನನ್ನ ಜೊತೆ ಆಗಿದ್ದಂತಹ ಮಾಧ್ಯಮ ಅವರಿಗೆ thanks ಹೇಳ್ತೀನಿ.
ಹ್ಮ್
ನನ್ನನ್ನು ಮೆಚ್ಚಿದಂತಹ, ನನಗೆ ಕಣ್ಣೊರೆಸಿದಂತಹ ನನ್ನ ಪ್ರೇಕ್ಷಕರಿಗೆ ನಾನು thanks ಹೇಳ್ತೀನಿ.
ಹ್ಮ್
Thanks ಬರ್ತಾನೆ ಇರುತ್ತೆ.
ಹಾ ಓಕೆ ಸರ್, ಮ್ಯಾಕ್ಸ್ ಸಿನಿಮಾದಲ್ಲೂ ಕಾಣಿಸ್ಕೊಂಡ್ರಿ, ಅದು ಕೂಡ ಸಣ್ಣ ಪಾತ್ರ ಆದ್ರೂ ಕೂಡ ಜನರಿಗೆ ಹತ್ರವಾಯ್ತು. ಅದನ್ನೇನಾದ್ರು ನೆನ್ಪು ಮಾಡಬಹುದಾ ಈಗ?
Thank you Sudeep sir. ಯಾಕಂದರೆ ಈ ಆ ಪಾತ್ರ ಒಂದು ಕ್ಯಾಮಿಯೋ ಅಂದರೆ ಸಣ್ಣ ಬಂದು ಒಂದು ಟ್ವಿಸ್ಟನ್ನು ಕೊಡುವಂಥ ಪಾತ್ರ, ಮ್ಯಾಕ್ಸ್ ಟೂಗೂ ಕೂಡ ಅದು ಲೀಡನ್ನು ಕೊಡುವಂತಹ ಪಾತ್ರ.
ಹ್ಮ್ ಹ್ಮ್
ಅಂದರೆ ಆ ಕೊಲೆ ಗೊತ್ತಿರುವಂಥದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಬಿಟ್ಟರೆ ಜನಸಾಮಾನ್ಯರಾಗಿ ನನಗೆ ಮಾತ್ರ ಗೊತ್ತಿರುವಂಥದ್ದು.
ಹ್ಮ್ ಹೌದು.
ಗುರುತಿಸಿ ಮಿತ್ರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಗುರುತಿಸಿ ಸಿನಿಮಾ ಆದಮೇಲೆ ನನ್ನನ್ನು ಕರೆದಿ ಖುಷಿಪಡಿಸಿ, ಸಕ್ಸಸ್ ಮೀಟಲ್ಲೂ ನನ್ನ ಕರೆಸಿ ಸಪ್ರೇಟಾಗಿ ನನಗೋಸ್ಕರ ವಿಶೇಷವಾದ ಔತಣಕೂಟ ಎಲ್ಲ ಏರ್ಪಡಿಸಿ thanks ಹೇಳಿದರು.
ಹ್ಮ್ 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 ಓಕೆ
ಆ ಗೆಸ್ಟರ್ಗೆ ತುಂಬ thanks ಹೇಳ್ತೀನಿ. ಸಾಲು ಸಾಲು ಇದೇ ಗೆಟಪ್ಪಲ್ಲಿ ಸಾಲು ಸಾಲು ಸಿನಿಮಾಗಳು ಬರ್ತಾಯಿದೆ.
ಸೂಪರ್.
ನನ್ನ ಕರಾವಳಿ ಬರ್ತಾಯಿದೆ, ರಾಚಯ್ಯ ಬರ್ತಾಯಿದೆ, ಪಿ ಸಿ ಶೇಖರ್ ಅವರ ಒಂದು ಅದ್ಭುತವಾದ ಸಿನಿಮಾದಲ್ಲಿ ಇದೇ ಗೆಟಪ್ಪಲ್ಲಿ ಕಾಣಿಸ್ಕೋತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಿಸ್ಟರ್ ಜಾಕ್ ಅನ್ನೋ ಸಿನಿಮಾದಲ್ಲಿ ಕಾಣಿಸ್ಕೋತಾ ಇದ್ದೀನಿ.
ಹ್ಮ್
ಆಮೇಲೆ ಇದು ಕಮಲ್ ಮತ್ತು ಶ್ರೀದೇವಿ ಅನ್ನೋ ಸಿನಿಮಾದಲ್ಲಿ ನಾನು ಇದೇ ಗೆಟಪ್ಪಲ್ಲಿ ಕಾಣಿಸ್ಕೋತಾ ಇದ್ದೀನಿ.
ಹ್ಮ್
ಇನ್ನೊಂದು ಸಿನಿಮಾ ನಮ್ಮ ಕಲಿವೀರ ನಿರ್ದೇಶಕರು ಮಾಡಿರುವಂಥ ಸಿನಿಮಾದಲ್ಲಿ ಇದೇ ಗೆಟಪ್ಪಲ್ಲಿ ಕಾಣಿಸ್ಕೋತಾ ಇದ್ದೀನಿ.
ಹ್ಮ್
ಒಂದು ತಮಿಳು ಸಿನಿಮಾದಲ್ಲಿ ಇದೇ ಥರ ವಿಲನ್ನ ಗೆಟಪ್ಪಲ್ಲಿ ಕಾಣಿಸ್ಕೋತಾ ಇದ್ದೀನಿ.
I super. Hmm full busy ಎರಡ್ ಸಾವಿರದ ಇಪ್ಪತ್ತೈದು.
ಅಂದರೆ ಇಪ್ಪತ್ತೈದು ಖುಷಿ ನನಗೆ.
ಹ್ಮ್ ಹ್ಮ್
ಇಪ್ಪತ್ತೈದು ಭಾಳ ಸಾಲು ಸಾಲು ಚಿತ್ರಗಳಿದೆ.
ಹ್ಮ್ ರಾಗ.
ಜೊತೆಗೆ ನನ್ನ ಕನಸಿನ ಕೂಸು ಬೇರೆ ಭಾಷೆಯಲ್ಲಿ ಬರ್ತಾ ಇದೆ ನನ್ನ ಗೆಳೆಯ ಲಕ್ಷ್ಮೀಶ್ ಮೂಲಕ.
ಹ್ಮ್ ಹ್ಮ್.
Thanks ಹೇಳ್ತೀನಿ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech Private Limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.